Lucky talk, lucky talk ಶುರು ಮಾಡೋಣ. ನಿಂಗೆ ಏನು ಬರ್ತದೆ ಶುರು ಮಾಡೋಕ್ಕೆ? ಲಕ್ಕಿ ಟಾಕು ಬಂದದ್ದು ಅದರ್ದ ಮಾತಾಡಕ್ಕೆ ಹೆಂಗೆ ಕಳ್ಕೋಬೇಕು? ಏನೋ ಒಂದು ಮಾತಾಡು. ಲಕ್ಕಿ talk, ಲಕ್ಕಿ talk ನೋಡ್ತೀರಾ ನೀವು? ನೋಡೋ ಕೇಳೋರಿದ್ದೀರಾ, ನಾನು ಹೇಳೋಳಿದ್ದೀನಿ, ನಾನು ಮಾತಾಡೋಳಿದ್ದೀನಿ. ಬೀದಿಲಿ ನಿಂತ್ಕೊಂಡು ಬೌ ಬೌ ಅಂದಂಗಲ್ಲ ಇಲ್ಲಿ ಮಾತಾಡೋದು. ಬೀದಿಗೆ ಬರ್ತಾರೆ. ಇದೇ ಮನೆಯೇ ಇಲ್ಲ, ಮನೆ ಒಳಗೆ ಮಾತಾಡೋಂಗೆ ಇಲ್ಲ, ಬೀದಿಲೇ ಬಂದು ಕೇಳಿಸ್ಕೋಬೇಕು. ಇಂಥವು ಸಾವಿರ ಸಿಗ್ತವೆ. ಮೈಕ್ ಹಾಕೊಂಡು ಕುತ್ಕೊಳ್ತವೆ. ಬೆಳಗಾಗೆದ್ದು ಮೈಕ್ ಹಾಕೊಂಡು ದೇವ್ರಿಗೆ ಕೇಳಿಸಲ್ಲ ಕಿವಿ ಅಂತ ಜೋರಾಗಿ ಹೊಡ್ಕೊಳ್ತವೆ ಅವು. ಹಾಂ, ಒಂದೊಂದ ಹ್ಞೂ ಲಕ್ಕಿ talk ಇವೆ. ಇಂಥವನ್ನೇ ಹುಡುಕಿ ಹುಡುಕಿ ಹೇಳ್ತೀನಿ, ನೀವು ಕೇಳ್ರಿ, ಇಲ್ದರೆ ಕಿವಿ ಮುಚ್ಕೊಂಬಿಡ್ರಿ. ಚೆನ್ನಾಗಿರೋ ನೋಡ್ರಿ, ಶಾರ್ಟ್ಸು ವಿಡಿಯೋಸು ಚೆನ್ನಾಗಿರೋ ಹಾಕಿರ್ತೀನಿ ನೋಡ್ರಿ. ಸ್ವಲ್ಪ ನಮಗೂ ವಾಚ್ ಅವರ್ ಸಿಗಲಿ. ನೋಡ್ರಿ ನೋಡ್ರಿ, ಎಷ್ಟು ಚೆನ್ನಾಗಿದೆ ನಮ್ಮ ತೋಟದ ಹತ್ರ. ನಮ್ಮ ತೋಟದ ಹತ್ರ ಎಷ್ಟು ಚೆನ್ನಾಗಿದೆ. ಹ್ಞೂ, ಲಕ್ಕಿ ಟಾಕು, ಲಕ್ಕಿ ಟಾಕು ಹಿಂಗೆ ಇನ್ಮೇಲೆ ಸುಮ್ಮನೆ ಯಾವ ಶಾರ್ಟ್ಸು ಇಲ್ಲ, ವಿಡಿಯೋಸು ಇಲ್ಲ. ಹೋಗ್ತಾ ಹೋಗ್ತಾ ನೋಡಿ ದೇವಸ್ಥಾನ, ಕರಿಯಮ್ಮನ ದೇವಸ್ಥಾನ ಇಲ್ಲೇ ಬರೋದು.
ಹೋಗ್ತಾ ಇರು, ಏನೋ ಒಂದು ಹಾಕ್ತಾ ಇರು, ಮಾಡ್ತಾ ಇರು, ಶಾರ್ಟ್ಸ್ ಮಾಡ್ತಾ ಇರು, ವಿಡಿಯೋಸ್ ಮಾಡ್ತಾ ಇರು, ಹಾಕ್ತಾ ಇರು, ಮಾಡ್ತಾ ಇರು, ತಿಂತಾ ಇರು, ಹೋಗ್ತಾ ಇರು. ಮಾತು ಬಂದವು ಮಾತಾಡ್ರಿ ಅಂದರೆ ಮಾತಾಡಲ್ಲ. ನಾವೇನು ಮಾಡೋಣ? ಅದಕ್ಕೆ ಮಾತು ಬಂದವು ಚೆನ್ನಾಗಿ ಮಾತಾಡಬೇಕು. ಒಂದು ಐದು ನಿಮಿಷ. ಹ್ಞೂ Lucky talk, lucky talk, lucky talk, lucky talk ಇದೆ. ಲಕ್ಕಿ talk. ನೋಡ್ರಿ, ಮಳೆ ಚೆನ್ನಾಗಾಗಿದೆ, ಮಳೆ ಚೆನ್ನಾಗಾಗಿದೆ. ಲಕ್ಕಿ talk.